Welcome to Sports Kannada YouTube channel, friends. ಇವತ್ತಿನ ಒಂದು ವಿಡಿಯೋದಲ್ಲಿ IPL 2025 CSK Clash Squad ಬಗ್ಗೆ ಮಾತಾಡೋಣ. ಹಾಗಾದರೆ CSK ಟೀಮಲ್ಲಿ ಯಾವೊಂದು ಪ್ಲೇಯರ್ಸ್ ರಿಟೈನ್ ಆಗಿದ್ರು ಮತ್ತು ಆಕ್ಷನಲ್ಲಿ ಯಾವೊಂದು ಪ್ಲೇಯರ್ಸ್ನ ತೊಗೊಂಡ್ರು, ಈ ಒಂದು ಟೀಮ್ ಹೇಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು. ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ CSK ಟೀಮಲ್ಲಿ ಯಾವೊಂದು ಪ್ಲೇಯರ್ಸ್ ರಿಟೈನ್ ಆಗಿದ್ರು ಅಂತ ನೋಡೋದಾದ್ರೆ, ನೀವು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಮೊದಲನೇದಾಗಿ ಋತುರಾಜ್ ಗಾಯಕ್ವಾಡ್ ಅವರು 18 ಕೋಟಿಗೆ ರಿಟೈನ್ ಆಗಿದ್ದಾರೆ. ಎರಡನೇದಾಗಿ ಮತೀಶ್ ಪತಿರಾಣ ಅವರನ್ನ 13 ಕೋಟಿಗೆ ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಮೂರನೇದಾಗಿ ಶಿವಮ್ ದುಬೆ ಅವರನ್ನ 12 ಕೋಟಿಗೆ ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟು ರವೀಂದ್ರ ಜಡೇಜಾ ಅವ್ರನ್ನ 18 ಕೋಟಿಗೆ ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಕೊನೆಯದಾಗಂತ ಬಂದರೆ ಅದು MS Dhoni ಅವರು ಕೇವಲ 4 ಕೋಟಿಗೆ ರಿಟೈನ್ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಟೀಮಲ್ಲಿ ರಿಟೈನಿಂಗ್ ಪ್ಲೇಯರ್ ಲಿಸ್ಟ್ ಅಂತ ಬಂದಾಗ ಸಖತ್ ಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ಬೋದು. ಒಂಥರ ಒಳ್ಳೆ ಬ್ಯಾಟ್ಸ್ಮನ್ ಆಗಿರ್ಬೋದು, ಬಾಲರ್ಸ್ ಆಗಿರ್ಬೋದು, ಚೆನ್ನಾಗೇ ಇದ್ದಾರೆ. ಒಂಥರ ಬ್ಯಾಲೆನ್ಸ್ಡ್ ಆಗಿದೆ ಈ ಒಂದು ಟೀಮು ರಿಟೈನಿಂಗ್ ಪ್ಲೇಯರ್ ಲಿಸ್ಟಲ್ಲಿ. ಇನ್ನು ನೆಕ್ಸ್ಟು ಆಕ್ಷನಲ್ಲಿ ಯಾವೊಂದು ಪ್ಲೇಯರ್ಸ್ನ ತಗೊಂಡ್ರು ಅಂತ ಹೇಳೋದಾದ್ರೆ, ನೀವು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಮೊದಲನೇದಾಗಿ ರಾಹುಲ್ ತ್ರಿಪಾಠಿ ಅವ್ರನ್ನ ತಗೋತಾರೆ. ಇವರು ಲಾಸ್ಟ್ ಸೀಸನ್ SRH ತಂಡದ ಪರವಾಗಿ ಆಡಿದ್ರು. ಆದರೆ ಅಷ್ಟೊಂದೇನು ಕಾಂಟ್ರಿಬ್ಯೂಷನ್ ಬಂದಿಲ್ಲ ಇವ್ರ ಕಡೆಯಿಂದ. ಆಡಿದ್ದು ಕೂಡ ಕೆಲವೇ ಮ್ಯಾಚ್ಗಳೇ, ಅದರಲ್ಲೂ ಕೂಡ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತ SRH ಕೈ ಬಿಟ್ಟಿದ್ದಾರೆ. ಈಗ ಇದನ್ನು CSKದವ್ರು ತೊಗೊಂಡಿದ್ದಾರೆ ರಾಹುಲ್ ತ್ರಿಪಾಠಿ ಅವ್ರನ್ನ. ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಇನ್ನು ನೆಕ್ಸ್ಟು ಡೆವೆನ್ ಕಾನ್ವೆ ಅವರು. ಇವರು ಕೂಡ ಲಾಸ್ಟ್ ಸೀಸನ್ CSK ತಂಡದ ಪರವಾಗಿ ಆಡಿದ್ರು. ಒಂಥರ ಲೆಫ್ಟ್ ಹ್ಯಾಂಡ್ ಬ್ಯಾಟರ್, ಚೆನ್ನಾಗಿ ಆಡಿದ್ರು ಲಾಸ್ಟ್ ಸೀಸನ್ನು. ಅದಕ್ಕೆ CSK ಅವ್ರನ್ನ ಮತ್ತೆ ತೊಗೊಂಡಿದ್ದಾರೆ. ಇನ್ನು ನೆಕ್ಸ್ಟು ರಚಿನ್ ರವೀಂದ್ರ ಅವರು, ಲೆಫ್ಟ್ ಹ್ಯಾಂಡ್ ಬ್ಯಾಟರು. ಇವರು ಕೂಡ ಲಾಸ್ಟ್ ಸೀಸನ್ CSK ತಂಡದ ಪರವಾಗಿ ಆಡಿದ್ರು. ಒಂಥರ ಮಸ್ತಲ್ಲೇ ಬ್ಯಾಟಿಂಗ್ ಮಾಡಿದ್ರು ಓಪನಿಂಗ್ ಪಾರ್ಟ್ನರ್ಶಿಪ್ಪಲ್ಲಿ ಇವರು ಮತ್ತು ಡೆವೆನ್ ಕಾನ್ವೆ ಅವರು. ಈ ವರ್ಷ ಮತ್ತೆ ಇವರೇ ಬೇಕು ಅಂತ ತೊಗೊಂಡಿದ್ದಾರೆ CSK ತಂಡದವರು ರಚಿನ್ ರವೀಂದ್ರ ಅವ್ರನ್ನ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ರವಿಚಂದ್ರನ್ ಅಶ್ವಿನ್ ಅವರು. ಲಾಸ್ಟ್ ಸೀಸನ್ನು ರಾಜಸ್ಥಾನ್ ತಂಡದ ಪರವಾಗಿ ಆಡಿದ್ರು. ಒಂಥರ ಮಸ್ತಲ್ಲೇ ಬಾಲಿಂಗ್ ಮಾಡಿದ್ರು ಮತ್ತು ಬ್ಯಾಟಿಂಗ್ ಕೂಡ ಮಾಡಿದ್ರು. ಒಂಥರ ex CSK player ಇವರು ರವಿಚಂದ್ರನ್ ಅಶ್ವಿನ್ ಅವರು. ಈಗ ಮತ್ತೆ CSKಗೆ ವಾಪಸ್ ಆಗಿದ್ದಾರೆ. ಕಾದ್ ನೋಡ್ಬೇಕು ಯಾವ ಥರ ಚೆನ್ನಾಗಿ ಆಡ್ತಾರೆ ಅಂತ ಈ ಸೀಸನಲ್ಲಿ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಖಲೀಲ್ ಅಹಮದ್ ಅವರು. ಲಾಸ್ಟ್ ಸೀಸನು ಡೆಲ್ಲಿ ತಂಡದ ಪರವಾಗಿ ಆಡಿದ್ರು. ಲೆಫ್ಟ್ ಹ್ಯಾಂಡ್ ಫಾಸ್ಟ್ ಬೌಲರು. ಒಂಥರ ಚೆನ್ನಾಗಿ ಆಡಿದ್ರು ಲಾಸ್ಟ್ ಸೀಸನ್ನು ಡೆಲ್ಲಿ ತಂಡದ ಪರವಾಗಿ. ಅದಕ್ಕೆ CSK ಅವ್ರನ್ನ ತಗೋತಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ನೂರ್ ಅಹಮದ್ ಅವರು. ಲಾಸ್ಟ್ ಸೀಸನ್ನು GT ತಂಡದ ಪರವಾಗಿ ಆಡ್ತಾರೆ ಇವರು ನೂರ್ ಅಹಮದ್ ಅವರು. ಅಷ್ಟೊಂದೇನು ಕಾಂಟ್ರಿಬ್ಯೂಷನ್ ಬಂದಿರಲಿಲ್ಲ ಲಾಸ್ಟ್ ಸೀಸನ್ನು. ಆದರೆ CSK ಅವ್ರನ್ನ ತೊಗೊಂಡಿದ್ದಾರೆ, ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ. ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ವಿಜಯ್ ಶಂಕರ್ ಅವರು. ಇವರು ಕೂಡ ಲಾಸ್ಟ್ ಸೀಸನ್ GT ತಂಡದ ಪರವಾಗಿ ಆಡಿರ್ತಾರೆ. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಮಾಡಿದ್ರು GT ತಂಡದ ಪರವಾಗಿ. ಅದಕ್ಕೆ CSK ಅವ್ರನ್ನ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಸ್ಯಾಮ್ ಕುರನ್ ಅವರು. ಲಾಸ್ಟ್ ಸೀಸನ್ನು ಪಂಜಾಬ್ ತಂಡದ ಪರವಾಗಿ ಆಡ್ತಾರೆ. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಮಾಡಿದ್ರು ಮತ್ತು ಬೌಲಿಂಗ್ ಕೂಡ ಮಾಡಿದ್ರು. ಒಂಥರ ಇವರು ಕೂಡ CSK ಪ್ಲೇಯರೇ. ನೋಡ್ಬೇಕು ಈ ಒಂದು ಸೀಸನ್ ಯಾವ ಥರ ಆಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಶೇಖ್ ರಶೀದ್ ಅವರು, ಯಂಗ್ಸ್ಟರು, ರೈಟ್ ಹ್ಯಾಂಡ್ ಬ್ಯಾಟರು. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಮಾಡ್ತಾರೆ. 2022 India Under-19 World Cup ಅಲ್ಲಿ ಒಂಥರ ಸಖತ್ತಾಗೆ ಬ್ಯಾಟಿಂಗ್ ಮಾಡಿದ್ರು ಇವರು. ಅದಕ್ಕೆ CSK ತಂಡ ಇವ್ರನ್ನ ತಗೊಂಡಿದ್ದಾರೆ ಇವಾಗ.
ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಅನ್ಶುಲ್ ಕಂಬೋಜ್ ಅವರು. ಇವರು ಕೂಡ ಒಂಥರ ಬೆಂಕಿ ಬಾಲರೇನೆ. ಇಂಡಿಯಾ ಎ ತಂಡದಲ್ಲಿ ಒಂಥರ ಸಖತ್ತಾಗಿ ಬಾಲಿಂಗ್ ಮಾಡಿದ್ದಾರೆ. ಅದಕ್ಕೆ CSK ಇವರು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಮುಖೇಶ್ ಚೌಧರಿ ಅವರು. ಇವರು ಕೂಡ ಲಾಸ್ಟ್ ಸೀಸನು CSK ತಂಡದ ಪರವಾಗಿ ಆಡ್ತಾರೆ. ಆದರೆ ಲಾಸ್ಟ್ ಸೀಸನ್ ಅಷ್ಟೊಂದೇನು ಚಾನ್ಸ್ ಸಿಗಲ್ಲ ಅವರಿಗೆ ಆಡೋದಕ್ಕೆ. ಈ ಸೀಸನ್ ಏನು ಮಾಡ್ತಾರೋ ಕಾದ್ ನೋಡಬೇಕು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ದೀಪಕ್ ಹುಡ್ಡ ಅವರು. ಇವರು ಕೂಡ ಒಂಥರ ಒಳ್ಳೆ ಬ್ಯಾಟ್ಸ್ಮನ್ನೇ, ಒಂಥರ ಚೆನ್ನಾಗಿ ಆಡ್ತಾರೆ ಬ್ಯಾಟಿಂಗು. ಅರೆ LSG ಇವ್ರನ್ನ ಯಾಕೆ ಬಿಟ್ರು ಅಂತ ಗೊತ್ತಿಲ್ಲ. ಇವಾಗ CSK ತಂಡಕ್ಕೆ ಸೇರ್ಕೊಂಡಿದ್ದಾರೆ. ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಗುರ್ಪ್ರೀತ್ ಸಿಂಗ್ ಅವರು, ಲೆಫ್ಟ್ ಹ್ಯಾಂಡ್ ಫಾಸ್ಟ್ ಬಾಲರು. ಒಂಥರ ಚೆನ್ನಾಗೇ ಬಾಲಿಂಗ್ ಮಾಡಿದ್ದಾರೆ ಡೊಮೆಸ್ಟಿಕಲ್ಲಿ. ಅದಕ್ಕೆ ಇವ್ರನ್ನ CSK ತಂಡ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದರೆ ಅದು ನಥನ್ ಎಲ್ಲಿಸ್ ಅವರು, Australian fast bowler. Last season Punjab ತಂಡದ ಪರವಾಗಿ ಆಡಿದ್ರು. ಆದರೆ ಅಷ್ಟೊಂದೇನು ಕಾಂಟ್ರಿಬ್ಯೂಷನ್ ಬಂದಿರಲಿಲ್ಲ ಅವ್ರ ಕಡೆಯಿಂದ. ಆದ್ರೆ ಆಸ್ಟ್ರೇಲಿಯಾ ತಂಡದ ಪರವಾಗಿ ಅಂತ ಬಂದಾಗ ಚೆನ್ನಾಗಿ ಬಾಲಿಂಗ್ ಮಾಡಿದ್ದಾರೆ. ಈ ವರ್ಷ CSK ತಂಡದ ಪರ ಆಡ್ತಾರೆ. ಕಾದ್ ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಜೇಮಿ ಓವರ್ಟನ್ ಅವರು, ಇಂಗ್ಲೆಂಡ್ ಫಾಸ್ಟ್ ಬಾಲರು. ಹೇಳ್ಕೊಳ್ಳುವಂತ ಏನು ಬೆಂಕಿ ಬಾಲಿಂಗ್ ಏನು ಬಂದಿಲ್ಲ ಅವ್ರ ಕಡೆಯಿಂದ. ಅರೆ CSK ತಗೊಂಡಿದ್ದಾರೆ. ಕಾದ್ ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಕಮಲೇಶ್ ನಾಗರ್ಕೋಟಿ ಅವರು, ಫಾಸ್ಟ್ ಬಾಲರು. ಒಂಥರ ಚೆನ್ನಾಗಿ ಬಾಲಿಂಗ್ ಮಾಡಿದ್ದಾರೆ ಡೊಮೆಸ್ಟಿಕ್ ಅಲ್ಲಿ. ಅದಕ್ಕೆ CSK ಇವರು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ರಾಮಕೃಷ್ಣ ಘೋಷ್ ಅವರು. ಒಂದೊಳ್ಳೆ ಆಲ್ರೌಂಡ್ರು. ಚೆನ್ನಾಗಿ ಬ್ಯಾಟಿಂಗ್ ಹಾಗೂ ಬಾಲಿಂಗ್ ಮಾಡ್ತಾರೆ. ನೀವು ನೋಡಿರ್ಬೋದು, ಮಹಾರಾಷ್ಟ್ರ ಪ್ರೀಮಿಯರ್ ಲೀಗಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಮತ್ತೆ ಬಾಲಿಂಗ್ ಕೂಡ ಮಾಡಿದ್ರು. ಈಗ CSK ತಂಡದ ಪರವಾಗಿ ಆಡ್ತಿದ್ದಾರೆ. ಕಾದ್ ನೋಡ್ಬೇಕು ಯಾವ ಥರ ಕಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ನಮ್ಮ ಕನ್ನಡಿಗ ಶ್ರೇಯಸ್ ಗೋಪಾಲ್ ಅವರು, ಬಾಲಿಂಗ್ ಆಲ್ರೌಂಡ್ರು. ಒಂಥರ ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು. ಇವರು ಬ್ಯಾಟಿಂಗು ಮಾಡ್ತಾರೆ, ಬಾಲಿಂಗ್ ಕೂಡ ಮಾಡ್ತಾರೆ. ಈ ವರ್ಷ CSK ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ವಂಶ್ ಬೇಡಿ ಅವರು. ಇವರು ಕೂಡ ಒಂದು ಒಳ್ಳೆ ಬ್ಯಾಟ್ಸ್ಮನ್. ಡೆಲ್ಲಿ ಪ್ರೀಮಿಯರ್ ಲೀಗಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಅದಕ್ಕೆ CSK ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಲಾಸ್ಟ್ ಪ್ಲೇಯರ್ ಅಂತ ಬಂದ್ರೆ ಅದು ಅಂಡ್ರೆ ಸಿದ್ಧಾರ್ಥ್ ಅವರು. ಇವರು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರೆ. TNPL ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು, ನಾವೆಲ್ಲ ನೋಡಿರೋ ಹಾಗೇನೆ. ಈಗ CSK ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಈ ಒಂದು ಸೀಸನಲ್ಲಿ CSK ತಂಡ ಅಂತೂ ಸಖತ್ತಾಗಿ ಕಾಣ್ತಾ ಇದೆ. ಟೋಟಲ್ ಆಗಿ 25 ಪ್ಲೇಯರ್ಸ್ ಇದ್ದಾರೆ. ಅದ್ರಲ್ಲಿ ಏಳು ಜನ ಫಾರಿನ್ ಪ್ಲೇಯರ್ಸ್ ಇದ್ದಾರೆ. ಕಾದ್ ನೋಡ್ಬೇಕು ಯಾವ ಥರ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ. ಇನ್ನು ಈ ಟೀಮ್ ಬಗ್ಗೆ ನಿಮ್ಗೇನಿಸುತ್ತೆ, ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.